ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬಕ್ಕೆ ಮಾಡುವಂತಹ ಖಾರ ಕಡುಬುನ ಸರಿಯಾದ ಅಳತೆ ಹಾಗೆ ವಿಧಾನದಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ಒಂದ್ಸಲ ಕಡುಬನ್ನ ಟ್ರೈ ಮಾಡಿ ನೋಡಿ, ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಒಂದು ಕಡುಬುಗಳು ಸಹ ಒಡ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆನ 4 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೆ. ಅರ್ಧ ಕಪ್ ಹಾಕಿದ್ರೆ ಕಡಲೆಬೇಳೆ ನೆಂದ ಮೇಲೆ ನಮಗೆ 1 ಕಪ್ಪಷ್ಟು ಸಿಗುತ್ತೆ. ಕಡಲೆಬೇಳೆಲಿರುವಂತಹ ನೀರನ್ನೆಲ್ಲ ತೆಗೆದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನೀರು ಏನು ಸೇರಿಸದೆ ಈ ರೀತಿಯಾಗಿ ಸ್ವಲ್ಪ ಕೋರ್ಸ್ ಪೇಸ್ಟಾಗಿ ರುಬ್ಕೋಬೇಕು. ಅಂದರೆ ತರಿ ತರಿಯಾಗಿರಬೇಕು, ಪೂರ್ತಿ ನುಣ್ಣಗಿರಬಾರ್ದು ಪೇಸ್ಟು. ಇದನ್ನು ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೋಬೇಕು. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆಗೆ ಅರ್ಧ ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕಾಗತ್ತೆ. ಇದೇನಾದರೂ ತೆಳುವಾದರೆ ನಾವು ಕಡುಬುಗಳನ್ನ ಬೇಯಿಸಿದಾಗ ನೀರು ಬಿಡುತ್ತಲ್ಲ, ಆಗ ಕಡುಬೆಲ್ಲ ಒಡ್ಕೊಳ್ಳುತ್ತೆ, ರುಚಿನೂ ಸಹ ಚೆನ್ನಾಗಿರಲ್ಲ. ಇವಾಗ ಇಲ್ಲಿ ಅಕ್ಕಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಗೆ 1.5 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ತುಪ್ಪನ ಸೇರಿಸೋದ್ರಿಂದ ಹಿಟ್ಟು ಮೃದುವಾಗಿ ಬರುತ್ತೆ. ಜೊತೆಗೆ ನಾವು ಹಿಟ್ಟನ್ನು ನಾದಬೇಕಾದ್ರೆ ಕೈಗೂ ಸಹ ಅಂಟೋದಿಲ್ಲ, ಅದಕ್ಕೋಸ್ಕರ ತುಪ್ಪ ಸೇರಿಸ್ಕೋಬೇಕು. ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡು, ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೆ ಅಲ್ವಾ, ಅದೇ ಈ ಮೈದಾ ಹಿಟ್ಟು. ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಗಂಟುಗಳಿಲ್ಲಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮೈದಾ ಹಿಟ್ಟಾಗಿರೋದ್ರಿಂದ ಗಂಟುಗಳೇನೂ ಆಗಲ್ಲ. ನೋಡಿ, ನೀರನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದಿ ಬರುವಂತಹ ಸಂದರ್ಭದಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ಗಂಟಾಯಿತು ಅಂತಂದರೆ ತಲೆ ಕೆಡಿಸ್ಕೊಳ್ಳೋದೆಲ್ಲ ಬೇಡ. ಇದೆಲ್ಲ ತಣ್ಣಗಾದ್ಮೇಲೆ ನಾವು ಮತ್ತೆ ಒಂದ್ಸಲ ಮಿಕ್ಸ್ ಮಾಡಬೇಕಲ್ಲ ಕೈಯಲ್ಲಿ, ಆ ಸಮಯದಲ್ಲಿ ಗಂಟಾಗಿದ್ದರೆ ಇದನ್ನು ಸರಿ ಮಾಡ್ಕೋಬೋದು. ಮೈದಾ ಹಿಟ್ಟನ್ನು ಸೇರಿಸೋದ್ರಿಂದ ಹಿಟ್ಟಿಗೆ ಬೈಂಡಿಂಗ್ ಬರುತ್ತೆ. ಆಗ ನಾವು ಮಾಡೋವಂತಹ ಕಾಯಿ ಕಡುಬು ಸ್ವಲ್ಪನೂ ಸಹ ಒಡಿದೆ ಬಿರುಕು ಬಿಡದವ್ರ ರೀತಿ ಚೆನ್ನಾಗಿ ಬರೋದಕ್ಕೆ ಈ ಒಂದು ಮೈದಾ ಹಿಟ್ಟು ತುಂಬಾ ಸಹಾಯ ಮಾಡುತ್ತೆ. ನೋಡಿ, ಈಗ ಹಿಟ್ಟನ್ನು ಗಂಟುಗಳಿಲ್ದಿರೋ ರೀತಿ ನಾನು ಪಾತ್ರೆ ಮೇಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ ಬಿಡಬೇಕು ಅಷ್ಟೇ. ತುಂಬ ಹೊತ್ತು ಸಹ ಬಿಡೋದು ಬೇಡ. 5 ನಿಮಿಷ ಬಿಟ್ಟಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಆ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ, ಮೃದುವಾಗಿದೆ. ನಾನು ಹಾಕಿದಂತಹ 1.5 ಕಪ್ ನೀರಿಗೆ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಅಳತೆ ಕರೆಕ್ಟಾಗಿದೆ. ಈಗ ಇದನ್ನು ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಕೈಯಲ್ಲಿ ಮುಟ್ಟುವಷ್ಟು ಉಗುರು ಬೆಚ್ಚಗಿರಬೇಕು. ಅಲ್ಲಿವರೆಗೂ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ರೆ ಹಿಟ್ಟೆಲ್ಲ ಒಣಗುತ್ತೆ. ಆಗ ನಾವು ಕಡುಬನ್ನ ಲಟ್ಸೋದಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೇ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ನೋಡಿ, ನಾನು ತುಪ್ಪ ಹಾಕಿರೋದ್ರಿಂದ ಕೈಗೆ ಸ್ವಲ್ಪನೂ ಸಹ ಅಂಟ್ಕೊಳ್ತಾ ಇಲ್ಲ. ನಿಮಗೇನಾದರೂ ಒಂದು ವೇಳೆ ಕೈಗೆ ಅಂಟುತ್ತಾ ಇದೆ ಅಂತ ಅನಿಸಿದ್ರೆ ಮತ್ತೆ ಸ್ವಲ್ಪ ಕೈಗೆ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಹಾಗೆ ನಾವು ಈ ರೀತಿ ಕೈಗೆ ಅಂಟ್ಕೊಳ್ತಾ ಇಲ್ಲ ಅಂತಂದರೆ ನಾವು ಹಿಟ್ಟನ್ನು ಚೆನ್ನಾಗಿ ಬೇಯಿಸಿದ್ದೀವಿ ಅಂತ ಅರ್ಥ. ನೋಡಿ, ಈಗ ಸ್ವಲ್ಪ ಸ್ಮಾಲ್ ಸೈಜಲ್ಲಿ ನಾನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ದೊಡ್ಡದಾಗಿ ಕಡುಬನ್ನ ಮಾಡಬೇಕಂತ ಅಂದ್ಕೊಳ್ತೀರಾ ಆ ರೀತಿಯಾಗಿ ನೀವು ಉಂಡೆಗಳನ್ನ ಮಾಡ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿಯೇ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ಉಂಡೆ ಮಾಡಬೇಕಾದ್ರೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ಉಂಡೆ ಮಾಡ್ಕೊಳ್ಳಿ. ಆಗ ಬಿರುಕು ಬಿಡದೆ ಉಂಡೆಗಳು ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ರೆ ಉಂಡೆಗಳು ಬಿರುಕು ಬಿಡೋದಿಲ್ಲ, ಹಾಗೆ ಕೈಗೂ ಸಹ ಅಂಟೋದಿಲ್ಲ. ಉಂಡೆಗಳಾಗಿ ಮಾಡ್ಕೊಂಡ್ಮೇಲೆ ಹಿಟ್ಟು ಒಣಗದೇ ಇರೋ ರೀತಿ ಒಂದು ಬಟ್ಟೆ ಅಥವಾ ಒಂದು ತಟ್ಟೆನ ಮುಚ್ಚಿ ಇಟ್ಬಿಡಿ. ನೋಡಿ, ಈ ರೀತಿ ಉಂಡೆ ಮಾಡ್ಕೊಂಡಿದ್ವಲ್ಲ, ಇದನ್ನು ನಾನು ಮೈದಾ ಹಿಟ್ಟಲ್ಲಿ ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಡಸ್ಟಿಂಗ್ ಏನಿರುತ್ತೆ ಅದನ್ನು ತೆಗೆದುಬಿಡಿ. ಜಸ್ಟ್ ಲೈಟಾಗಿ ಮಾತ್ರ ಇದನ್ನು ನಾವು ಡಸ್ಟಿಂಗ್ ಮಾಡ್ಕೊಬೇಕು. ನಾನಿಲ್ಲಿ ಈ ರೀತಿ ಹಪ್ಪಳ ಮೇಕರ್ ಅಥವಾ ರೋಟಿ ಮೇಕರ್ ಅಂತ ಏನು ಕರಿತೀವಿ ಅದ್ರ ಮೇಲೆ ಬಟರ್ ಪೇಪರ್ನ ಇಟ್ಟು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಪ್ಲಾಸ್ಟಿಕ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೂ ಮಾಡ್ಕೋಬೋದು. ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಮಾಡ್ಕೊಳ್ಳಿ, ಆಗ ಅಂಟ್ಕೊಳ್ಳೋದಿಲ್ಲ. ನಾನಿಲ್ಲಿ ಕರ್ಜಿಕಾಯಿ ಮೇಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಶೇಪು ಎಲ್ಲ ಒಂದೇ ಸಮ ಚೆನ್ನಾಗಿ ಬರುತ್ತೆ ಅಂತ. ಇದ್ರ ಒಳಗಡೆಗೆ ಮಾಡಿಟ್ಟಿದಂತಹ ಕಡಲೆಬೇಳೆ ಮಿಶ್ರಣನ ತುಂಬಿ ನಿಧಾನವಾಗಿ ಕ್ಲೋಸ್ ಮಾಡಿಕೊಂಡು ಲೈಟಾಗಿ ಪ್ರೆಸ್ ಮಾಡಬೇಕು. ತುಂಬ ಜಾಸ್ತಿ ಪ್ರೆಷರ್ ಹಾಕಿ ಪ್ರೆಸ್ ಮಾಡಬಾರ್ದು. ಈ ರೀತಿ ಪ್ರೆಸ್ ಮಾಡಿಕೊಂಡು ಅದರಲ್ಲಿರುವಂತಹ ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದು ನಿಧಾನವಾಗಿ ಓಪನ್ ಮಾಡಿದ್ರೆ ನಮಗೆ ಕಡುಬುಗಳು ರೆಡಿಯಾಗಿರುತ್ತೆ. ಈ ಒಂದು ಕಡುಬಿಗೆ ಖಾರ ಕಡುಬು ಮಿಶ್ರಣ ಏನಿರುತ್ತೆ ಅದನ್ನು ತುಂಬ ಜಾಸ್ತಿ ಫಿಲ್ ಮಾಡಬಾರ್ದು. ಜಾಸ್ತಿ ಫಿಲ್ ಮಾಡಿದಷ್ಟು ಸಹ ಅಕ್ಕಿ ಹಿಟ್ಟು ಬಿರುಕು ಬಿಡುತ್ತೆ, ಹಾಗೆ ಓಪನ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪನೇ ತುಂಬ್ಕೊಳ್ಳಿ. ನೋಡಿ, ಈ ರೀತಿ ಕರ್ಜಿಕಾಯಿ ಮೇಕರ್ ಇಲ್ಲ ಅಂತ ಅನ್ನೋರು ಈ ರೀತಿ ಕೈಯಲ್ಲೂ ಸಹ ಮಾಡ್ಕೋಬೋದು. ಈ ರೀತಿ ಕೈಯಲ್ಲಿ ಮಾಡಿದ್ರೆ ಎಡ್ಜಸ್ ಎಲ್ಲ ಬರೀ ಅಕ್ಕಿ ಹಿಟ್ಟಿರುತ್ತೆ, ಅದಕ್ಕೋಸ್ಕರ ನಾನು ಕರ್ಜಿಕಾಯಿ ಮೇಕರಲ್ಲೇ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ತಟ್ಟೆಗೆ ಬಾಳೆದೆಲೆನ ಇಟ್ಟು ಅದ್ರ ಮೇಲ್ಗಡೆ ಕಡುಬುಗಳನ್ನ ಇಟ್ಕೊಂಡಿದ್ದೀನಿ. ಬಾಳೆದೆಲೆ ಇಲ್ಲ ಅಂತ ಅನ್ನೋರು ತಟ್ಟೆಗೆ ಸ್ವಲ್ಪ ಎಣ್ಣೆ, ತುಪ್ಪ ಯಾವುದನ್ನಾರು ಸವರ್ಬಿಟ್ಟು ನೀವು ಕಡುಬುಗಳನ್ನ ಇಟ್ಟು ಸ್ಟೀಮ್ ಮಾಡ್ಕೊಬೇಕು. ಈಗ ಕಡುಬು ಜೋಡಿಸಿದಂತಹ ತಟ್ಟೆನ ನಾನು ಇಡ್ಲಿ ಪಾತ್ರೆ ಒಳಗಡೆ ಇಟ್ಟು ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು 10 ನಿಮಿಷ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಕಡುಬಾದರೆ 5 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಖಾರ ಕಡುಬಾಗಿರೋದ್ರಿಂದ 10 ನಿಮಿಷ ಸ್ಟೀಮ್ ಮಾಡ್ಕೊಬೇಕು. ನಾವು ಹಾಕಿರುವಂತಹ ಕಡಲೆಬೇಳೆ ಮಿಶ್ರಣ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಒಂದು 10 ನಿಮಿಷದ ನಂತರ ಸ್ಟವ್ನ ಆಫ್ ಮಾಡಿಕೊಂಡು ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡುಬು ಸಹ ಒಡೆದಿಲ್ಲ, ನೋಡ್ತಾ ಇರ್ಬೋದು ನೀವು. ಇದು ಬಿಸಿ ಇರುವಾಗಲೇ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ವೇಳೆ ಖಾರ ಇಷ್ಟಪಡ್ತೀನಿ ಅಂತ ಅನ್ನೋರು ಇನ್ನೊಂದೆರಡು ಹಸಿಮೆಣಸಿನ್ಕಾಯಿನ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಇದು ಮಾತ್ರ ಅಲ್ಲದೆ ಸಿಹಿ ಕಡುಬು ಹಾಗೆ ಗರ್ಗರಿಯಾಗಿರುವಂತಹ ಕರ್ಜಿಕಾಯಿ ಇದನ್ನೆಲ್ಲ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾರೋ I button click ಮಾಡಿ, ಇಲ್ಲ ಅಂತಂದರೆ ನನ್ನ ಚಾನಲ್ನ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನೋಡಿ, ಒಳಗಡೆ ಎಲ್ಲ ಕಡುಬು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಸಲ ಹಬ್ಬಕ್ಕೆ ನೀವು ಸಹ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.